ಮಾಡ್ಲಿಂಗು ನಾನು ಸೆಕೆಂಡ್ ಪಿ ಯು ಸಿಯಲ್ಲಿದ್ದಾಗ ಕಾಲೇಜ್ ರ್ಯಾಂಪ್ ವಾಕ್ ಇರುತ್ತಲ್ವ, So ಅದು ಫಸ್ಟ್ ಟೈಮ್ ನನ್ನ ಕಾಲೇಜಲ್ಲಿ ಸೆಂಟ್ ಕ್ಲಾರೆಟಲ್ಲಿದ್ದಾಗ I walk for my college.
ಹ್ಮ್. Yeah.
ಅಂದರೆ ನಾನು ಫ್ಯಾಷನ್ ಶೋ ಅಲ್ಲಿ ವಾಕ್ ಮಾಡಿದೆ.
Hmm.
ಆವಾಗ I just felt a different rush. ಅಂದರೆ ಒಂಥರ ಒಂಥರ ಫುಲ್ಲು, ಅಂದರೆ ಎಲ್ಲರೂ ಪ್ರೇಸ್ ಮಾಡ್ತಿದ್ರು, ಓ ಸಖತ್ತಾಗಿತ್ತು, ನಿನ್ನ ಆ್ಯಟಿಟ್ಯೂಡ್ ಸಖತ್ತಾಗಿತ್ತು, ವಾಕ್ ಸಖತ್ತಾಗಿತ್ತು ಅಂತೆಲ್ಲ.
Yeah. <laughs>
ಸೊ ಆವಾಗ I felt ಏನೋ ಒಂದು ಚೆನ್ನಾಗಿದೆ ಇದೊಂದು. ಆ್ಯಂಡ್ ಅಂದರೆ modelling it gave me confidence.
Yeah.
ಅದು ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ, ಸ್ಟೇಜ್ ಮೇಲೆ ಹೋಗೋಕ್ಕೆ ಕಾನ್ಫಿಡೆನ್ಸ್ ಇರಲಿಲ್ಲ, ಭಯ ಪಡ್ತಾ ಇದ್ದೆ ನಾನು. I use to feel, ಅಂದರೆ ನನ್ನ ಕಾಲೆಲ್ಲ ನಡ್ ನಡ್ತಾ ಇತ್ತು ಮುಂಚೆ, like if I have to go stage ಮೇಲೆಲ್ಲ ಹೋದಾಗ.
Yeah.
ಸೊ I think modelling ಅದೊಂದು ಕಾನ್ಫಿಡೆನ್ಸ್ ಕೊಡ್ತು ನನಗೆ. ಹೋಗಿ ಬಟ್ ಬರೀ ವಾಕ್ ಮಾಡಿ ಶೋ ಮಾಡಿ, like you know it was just attitude ಆ ಥರ ತೋರಿಸ್ಬಿಟ್ಟು ಬರೋದು. So it gave me that confidence modelling.
Yeah.
So ಅಲ್ಲಿಂದ ಆ ಕಾನ್ಫಿಡೆನ್ಸ್ ಕೊಡ್ತಲ್ವಾ, ಸೊ ಅಲ್ಲಿಂದ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಾದ್ಮೇಲೆ yeah it was it was a part of this industry also.
Hmm. Yeah.
So ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಹಾಗೆ ನುಗ್ ನುಗ್ಕೊಂಡು ಬಂದೆ.
<laughs> And also ಅದೇ ಅದೊಂದು ಕಾನ್ಫಿಡೆನ್ಸ್ ಕೊಡ್ತು ನಿಮಗೆ. ಇವಾಗ ಮಾಡ್ಲಿಂಗ್ನ ಅಥವಾ ಆ ಒಂದು ಇಂಡಸ್ಟ್ರಿನ ನೀವು ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ? ಯಾಕಂದ್ರೆ ಹೊರಗಿನ ಪ್ರಪಂಚಕ್ಕೆ it's all ಗ್ಲಾಮರಸ್, ನೋಡೋಕ್ಕೆ ಚೆನ್ನಾಗಿರ್ಬೇಕು ಅನ್ನೋದೆಲ್ಲ ಇರುತ್ತೆ, but it has its own challenges.
ಹ್ಞೂ ಹ್ಞೂ ಹ್ಞೂ
ನೀವು ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ?
It has its own challenges, ಹೌದು. ನಾನು ಕೂಡ I am not too tall, ಅಂದರೆ ನಾನು ಫೈವ್ ಫೋರ್ ನನ್ನ height, so I am not too tall.
ಹ್ಮ್. hmm.
But ಮಾಡ್ಲಿಂಗಲ್ಲಿ walk ramp shows ಎಲ್ಲ ಔಟ್ಡೋರ್ ನಿಮ್ಮ ಅಂದರೆ ಹೋಗಿ ಬೇರೆ ಮಾಡ್ ಇದು ರ್ಯಾಂಪ್ಗೆಲ್ಲ ಮಾಡೋದಾದರೆ ನೀವು ತುಂಬ ಹೈಟ್ ಇರಬೇಕು, like five six, five seven, five eight ಎಲ್ಲ ಇರ್ತಾರೆ.
Yeah.
ಬಟ್ ನನ್ಗೆ ಆ ಹೈಟ್ ಇರಲಿಲ್ಲ. ಆ್ಯಂಡ್ ನಂಗೆ ಇದು ಕೂಡ ಇತ್ತು, ಪ್ಯಾಜೆಂಟಲ್ಲಿ ಇದು ಮಾಡಬೇಕು ಅಂತಲೂ ಇತ್ತು.
Yeah.
ಬಟ್ ನನ್ಗೆ ಆ ಹೈಟ್ ಇರಲಿಲ್ಲ, so I couldn't take part. But ನಾನು ಪ್ರಿಂಟ್ ಶೂಟ್ಸು ಆ ಥರ ಎಲ್ಲ ಮಾಡ್ತಿದ್ದೆ, ಇ ಕಾಮರ್ಸ್ ಶೂಟ್ಸು ಈ ಥರ ಎಲ್ಲ ಮಾಡ್ತಿದ್ದೆ, ಫೋಟೋ ಶೂಟ್ಸ್ ಎಲ್ಲ I was able to do because of ನನ್ನ ಆ ಹೈಟ್ ಏನೂ ತೊಂದರೆ ಇರಲಿಲ್ಲ.
Hmm.
ಸೊ ಅದೊಂದು ಹೈಟ್ ಅನ್ನೋದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. And when comes to the beauty, ಇದು ಅದು ಆ ಆಸ್ಪೆಕ್ಟ್ಸು, ಅದೇ ನಾನು ಹೇಳಿ ಹೇಳಿ ಹೇಳೋ ಥರ ಅದು ನನ್ನ ಕಾನ್ಫಿಡೆನ್ಸ್ ಕೊಡ್ತು and give gave me how to present myself.
Hmm.
ಮತ್ತು ನಾನು ಯಾವ ಥರ ಕಾಣಿಸ್ಕೊಂಡ್ರೆ ಮೇ ಬಿ, ಅಂದರೆ ಫೋಟೋ ಶೂಟ್ಸಲ್ಲೆಲ್ಲ ನೋಡ್ ನೀವು ನೋಡಿದ್ರೆ ಸ್ಟಾರ್ಟಿಂಗಲ್ಲಿ ನಮ್ಗೆ ಗೊತ್ತಾಗಲ್ಲ ಹೆಂಗೆ ಹೆಂಗೆ ಪೋಸ್ ಮಾಡಬೇಕು, ಏನು ಮಾಡಬೇಕು, ನಾವು ಯಾವ ಥರ ಚೆನ್ನಾಗಿ ಕಾಣಿಸ್ತೀವಿ ಅಂತ. So I think modelling start ಮಾಡಿದಾಗ್ಲಿಂದ ನಾನು ಸ್ಮಾಲ್ ಸ್ಮಾಲ್ ಶೂಟ್ಸ್ ಮಾಡ್ತಿದ್ದೆ ಅಷ್ಟೇ. ಒಂದು ಫಸ್ಟ್ ಫೋಟೋ ಶೂಟ್ಸ್ ಮಾಡ್ತಿದ್ದೆ.
Hmm.
Then ಆ ಮಾಡ್ಲಿಂಗ್ ಫೋಟೋ ಶೂಟ್ಸ್ನ ನಾನು ಆ್ಯಕ್ಟಿಂಗ್ ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೆ.
ಹಾ.
So I took that very smartly without spending money on like portfolio ಇದು ಅದು ಅದಕ್ಕೆಲ್ಲ ದುಡ್ಡು ಖರ್ಚು ಮಾಡಿದೆ.
hmm. ಹಾ.
ಹೋಗಿ ಈ ಫೋಟೋ ಶೂಟ್ಸ್ ಮಾಡಿ ನಾನು ಅದನ್ನು ನನ್ನ ಪೋರ್ಟ್ಫೋಲಿಯೋ ಥರ ಯೂಸ್ ಮಾಡ್ಕೋತಾ ಇದ್ದೆ.
ಓಕೆ.
So that is how it was just simple for me. ನಂಗೆ ನನ್ಗೆ ಎಲ್ ಯಾವಾಗ್ಲೂ ಇಲ್ಲ ನಂಗೆ ಮಾಡ್ಲಿಂಗಲ್ಲೇ ಹೋಗಬೇಕು ಇಲ್ಲ. ಆ್ಯಂಡ್ ಅಲ್ಲೂ ಕೂಡ ನಾನು ಫೋಟೋಶೂಟ್ಸ್ನ ಚೂಸ್ ಮಾಡ್ತಿದ್ದೆ. I was not okay with everything, like expose ಆಗಿರ್ಬೋದು ಇದು, I was not okay with everything.
hmm hmm hmm.
ಅಲ್ಲೂ ಕೂಡ ನನ್ಗೆ ಯಾವ್ದು ಕಂಫರ್ಟೇಬಲು ಅದು ಅದು ಮಾತ್ರ ನಾನು ಮಾಡ್ತಿದ್ದೆ.
ಹ್ಮ್. ಸೊ ಮಾಡೆಲಿಂಗ್ ಒಂಥರ ಈ ಥರ ಪೋರ್ಟ್ಫೋಲಿಯೋ ಶೂಟ್ಸ್ ಬದಲು it helped you in this way.
So <laughs> yeah, it helped me like
Acting ಅಂತ ನೀವು ಹೇಳ್ದಂಗೆನೆ ಕಾಲೇಜ್ ಟೈಮಿಂದನೂ ನಿಮ್ಗೆ ಒಂದು ಇಂಟ್ರೆಸ್ಟ್ ಇತ್ತು. ಸೊ ಸ್ಕೂಲ್ ಟೈಮಿಂದನೂ ಇತ್ತು.
school ಟೈಮಿಂದ.
ನಿಮ್ಮ ಫ್ಯಾಮಿಲಿ ಅವ್ರಿಗೆಲ್ಲ ಲೈಕ್ ಒಂಥರ ಅವ್ರ ರೆಸ್ಪಾನ್ಸ್ ಹೆಂಗಿತ್ತು, ಓಕೆ ಇವ್ಳಿಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾದಾಗ?
ಸೊ ಸಿ, ನಾನು ಚಿಕ್ಕವಳು, ಅಂದರೆ ಮನೆಯಲ್ಲಿ ಚಿಕ್ಕವಳು, ಸೊ ಪ್ಯಾಂಪರ್ಡ್ ಕಿಡ್.
ಹ್ಮ್. ಹ್ಮ್.
ಆ್ಯಂಡ್ ನಂಗೆ ಹಾಗೆ ತುಂಬಾ ಡ್ರೀಮ್ಸ್ ಇತ್ತು ಚಿಕ್ಕ ವಯಸ್ಸಿಂದ ನಾನು ಬೇರೆ ಬೇರೆ ಥರ. ಈಗ ಮನೇಲೆಲ್ಲ ನೋಡಿದಾಗ ಏನು ಮಾಡ್ತಾರೆ, ದೊಡ್ಡವರಾಗ್ತಾರೆ, ಮದುವೆ ಆಗ್ತಾರೆ, ಮಕ್ಕಳಾಗ್ತಾರೆ, ಅದೇ ನನಗೆ ಬೇಡ ಈ ಥರ ಏನಾದರೂ ಮಾಡಬೇಕು, ಏನಾಗುತ್ತೆ, ನಮ್ಮ ಹೆಸರು ಇರಲ್ಲ, ಅದು ಗಂಡನ ಹೆಸರು ಇಟ್ಕೊಳ್ಬೇಕು.
<laughs> <laughs> ಈಗ ಕ್ಲಾರಿಟಿ ಇತ್ತು ನಿಮ್ಗೆ ಆಗ್ಲೇ ಈ level.
I Was very, ನನ್ಗೆ ಏನು ನಮ್ಮ ಅಮ್ಮಂಗೆಲ್ಲ ಅವಾಗೆಲ್ಲ first P U second P U ಇದ್ದಾಗಲೇ ನನಗೆ ಇದು ಬರ್ ಬರೋದು ಏನದು ಲೈಕ್ ಪ್ರಪೋಸಲ್ ಫಾರ್ ಮ್ಯಾರೇಜ್.
ಹ್ಮ್. ಹಾ ಹಾ ಹಾ.
ಮದುವೆಗಳೆಲ್ಲ ಹೋದಾಗ ಆಸ್ಕ್, ನಾನು ಮದುವೆ ಮಾಡ್ಕೊಳ್ಳಲ್ಲ, ಸರಿ ನಾನು ಮದುವೆ ಮಾಡ್ಕೊಂಡ್ರೆ ನಾನು ಮದುವೆ ಆಗಿ ನನ್ನ ಗಂಡ ನನಗೆ ಬಿಟ್ಟರೆ ನಿಮ್ಮ ನನ್ನ ಮತ್ತೆ ಇಟ್ಕೋತೀರಾ ಅಂತೆಲ್ಲ ಕ್ವಶನ್ಸ್ ಕೇಳ್ತಿದ್ದೆ ನಾನು. ಸೊ ವಾಸ್ ವೆರಿ, ಅಂದರೆ ನಂಗೆ ಗೊತ್ತಿಲ್ಲ ಅದು ಯಾವ ಥರ ಬಂತು ಅಂತ.
ಹ್ಮ್.
ನಮ್ಮಪ್ಪ ನಾನು ಊಟ ಮಾಡದೇ ಇದ್ದಾಗ, ಸ್ಕೂಲಲ್ಲಿದ್ದೆ ನಾನು ಅವಾಗ, ಮದುವೆ ಮಾಡ್ಬಿಡ್ತೀನಿ ನೀನು ಊಟ ಮಾಡಿಲ್ಲ, ಆ ನಾನು ನಿನ್ನ ಜೈಲಲ್ಲಿ ಕೂರಿಸ್ತೀನಿ ಅಂತಿದ್ದೆ.
ಹ್ಮ್. ಹ್ಮ್. <laughs>
So I was like that. ಅಂದರೆ ಒಂಥರ I don't know ನಂಗೆ ಆ ಮೆಚುರಿಟಿ ಎಲ್ಲಿಂದ ಬಂತು ಅಂತ.
ಹ್ಮ್. <laughs>
ಆ್ಯಂಡ್ ಒಂದು ಚಿಕ್ಕವಳು ಅಂತ ಒಂದು ಸ್ವಲ್ಪ ಸಲಿಗೆನೂ ಕೊಡ್ತಾ ಇದ್ರು.
ಹಾ.